ನಮಸ್ಕಾರ ಆತ್ಮೀಯ ಪಾಲಕರೇ ಹಾಗೂ ಮಕ್ಕಳೇ, welcome to Jnanashree Navodaya ಹಾಗೂ ಸೈನಿಕ್ ತರಬೇತಿ ಕೇಂದ್ರ, ಉತ್ತರ ಕನ್ನಡ, ಮುಂಡಗೋಡ್. ನಾವ್ ಏನ್ ಮಾಡ್ತಿದೀವಿ ಅಂತಂದ್ರೆ, ಹೋದ ಒಂದು ಅಧ್ಯಾಯ ಒಂದರಲ್ಲಿ ನಂಬರ್ ಸಿಸ್ಟಮ್ ಬಗ್ಗೆ ನೋಡ್ತಾ ಇದ್ವಿ. ಅದರಲ್ಲಿ ಟೈಪ್ಸ್ ಆಫ್ ನಂಬರ್ ಬಗ್ಗೆ ನಾವೇನ್ ಮಾಡಿದ್ವಿ ನೋಡ್ತಾ ಇದ್ವಿ. ಆಲ್ರೆಡಿ ಈಗ ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ಏನ್ ಮಾಡಿದೀವಿ ಅಂತಂದ್ರೆ, ಟೈಪ್ಸ್ ಆಫ್ ನಂಬರ್ಗಳಲ್ಲಿ ಟೂ ಟೈಪ್ಸ್ ಆಫ್ ನಂಬರ್ಸ್ ಅನ್ನ ನಾವೀಗ ಆಲ್ರೆಡಿ ಓದಿದ್ವಿ. ಯಾವ್ದದು? ನ್ಯಾಚುರಲ್ ನಂಬರ್ಸ್, ನೈಸರ್ಗಿಕ ಸಂಖ್ಯೆಗಳ ಬಗ್ಗೆ ನಾವು ತಿಳ್ಕೊಂಡಿದೀವಿ. ಹೋಲ್ ನಂಬರ್ಸ್, ಪೂರ್ಣ ಸಂಖ್ಯೆಗಳ ಬಗ್ಗೆ ಈಗಾಗಲೇ ನಾವೇನ್ ಮಾಡಿದೀವಿ ಹಿಂದಿನ ಒಂದು ವಿಡಿಯೋದಲ್ಲಿ ತಿಳ್ಕೊಂಡಿದೀವಿ. ಈಗ ಒಂದು ವಿಡಿಯೋದಲ್ಲಿ ನಾವ್ ಏನ್ ಮಾಡ್ತಿದೀವಿ ಅಂತಂದ್ರೆ, ಮುಂಬರುವ ಮತ್ತೆ ಯಾವ್ದೆಲ್ಲ ಟೈಪ್ಸ್ ಇದ್ವಲ್ಲ ಆ ಟೈಪ್ಸ್ ಅನ್ನ ನಾವೇನ್ ಮಾಡೋಣ, ಒಂದೊಂದಾಗಿ ನೋಡ್ತಾ ಹೋಗೋಣ, ಸರಿನಾ? ಹಾಗಾದ್ರೆ ಯಾವ್ದಿದೆ ನೆಕ್ಸ್ಟ್ ಅಂತ ನೋಡೋದಾದ್ರೆ, ಪೂರ್ಣಾಂಕಗಳು ಅಂತ ಹೇಳಿ ಬರುತ್ತೆ, ಇಂಟೀಜರ್ಸ್ ಅಂತ ಹೇಳಿ ಇಲ್ಲಿ ನಾವು ನೋಡ್ತೀವಿ. ಥರ್ಡ್ ಒಂದು ಟೈಪ್ಸ್ ಯಾವುದು ಅಂತಂದ್ರೆ ಪೂರ್ಣಾಂಕಗಳು, ಇಂಟೀಜರ್ಸ್. ಹಾ, ಏನ್ ಹಾಗಿದ್ರೆ ಪೂರ್ಣಾಂಕಗಳು ಅಂತ ಹೇಳಿ ನಾವು ನೋಡೋದಾದ್ರೆ, ಪೂರ್ಣಾಂಕಗಳು ನೈಸರ್ಗಿಕ ಸಂಖ್ಯೆಗಳ ಋಣಾತ್ಮಕ ಗುಂಪಿನೊಂದಿಗೆ ಎಲ್ಲ ಪೂರ್ಣ ಸಂಖ್ಯೆಗಳ ಸೆಟ್ ಎಂದು ವ್ಯಾಖ್ಯಾನಿಸಲಾಗಿದೆ. ಏನ್ ಹೇಳ್ತಾರಂತಂದ್ರೆ, ಎಲ್ಲ ನಾವು ಏನು ನೋಡೋದಾದ್ರೆ, ಈ ವೆರಿ ಸಿಂಪಲ್ ನಾವು ಅರ್ಥ ಮಾಡ್ಕೊಳ್ಳೋದಾದ್ರೆ, ಪೂರ್ಣಾಂಕಗಳು ಅಂತಂದ್ರೆ ಏನು ಅಂತಂದ್ರೆ, ಈಗ ಏನ್ ನಾವು ಆಲ್ರೆಡಿ ನಾವು ನ್ಯಾಚುರಲ್ ಪೂರ್ಣಾಂಕಗಳು ನಿಮ್ಗೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಅದ್ರ ಹಿಂದ್ಗಡೆ ನಿಮ್ಗೆ ನ್ಯಾಚುರಲ್ ನಂಬರ್ಸ್ ಅಂದ್ರೆ ಏನು ಗೊತ್ತಿರ್ಬೇಕು, ಹೋಲ್ ನಂಬರ್ಸ್ ಅಂದ್ರೆ ಏನು ಅಂತ ಗೊತ್ತಿರ್ಬೇಕು. ಇಲ್ಲಿ ಯಾಕಂತಂದ್ರೆ ಪೂರ್ಣ ಸಂಖ್ಯೆಗಳ ಸೆಟ್ ಜೊತೆಗೆ ಏನ್ ಬಂದಿರುತ್ತ, ನೆಗೆಟಿವ್ ಇಂಟೀಜರ್ಸ್, ಋಣಾತ್ಮಕ ಚಿಹ್ನೆಯನ್ನ ಹೊಂದಿರುವಂತಹ ಸಂಖ್ಯೆಗಳು ಬಂದಿರುತ್ತೆ ಅಂತ ಹೇಳಿ ನಾವು ನೋಡ್ತಿದೀವಿ. ಅದಕ್ಕಿಂತ ಮುಂಚೆ ನಮ್ಗೆ ಗೊತ್ತಿರ್ಬೇಕು ಏನಿದು ಹೋಲ್ ನಂಬರ್ಸ್ ಅಂದ್ರೆ ಏನೆಲ್ಲ ಇರುತ್ತೆ, ಈ ಹೋಲ್ ನಂಬರ್ ಸೆಟ್ ಅಲ್ಲಿ ಯಾವೆಲ್ಲ ನಂಬರ್ಸ್ಗಳು ಇರುತ್ತೆ ಅನ್ನೋದು ನೀವು ತಿಳ್ಕೊಂಡಿರ್ಬೇಕಾಗಿರುತ್ತಾ. ಹಾಗಾಗಿ ನೀವು ಹಿಂದಿನ ಒಂದು ವಿಡಿಯೋನ ನೋಡಿದ್ರೆ ನಿಮ್ಗೆ ಅದ್ರ ಬಗ್ಗೆ ಸರಿಯಾಗಿ ಏನಿರುತ್ತಾ ಐಡಿಯಾ ಇರುತ್ತಾ. ಹೋಲ್ ನಂಬರ್ಸ್ ಅಂದ್ರೆ ಏನು ಅಂತ, ಹೋಲ್ ನಂಬರ್ಸ್ ಅಂದ್ರೆ ಏನು ಅಂತ ಆ, ನೋಡೋಣ. ಏನಂತಂದ್ರೆ ನಾವು ನೋಡಿದ್ವಿ ಆಲ್ರೆಡಿ, ನಮ್ಗೆ ಗೊತ್ತು, ಈ ನ್ಯಾಚುರಲ್ ನಂಬರ್ಸ್ ಗಳ ಜೊತೆಗೆ ಏನಾದ್ರೂ ಝೀರೋ ಬಂದಿತ್ತಂದ್ರೆ ನಾವ್ ಏನಂತ ಕರಿತೀವಿ, ಅದನ್ನ ಹೋಲ್ ನಂಬರ್ಸ್ ಅಂತ ಹೇಳಿ ಕರಿತೀವಿ. ನ್ಯಾಚುರಲ್ ನಂಬರ್ಸ್ ಅಂದ್ರೆ ಯಾವುದು, ಯಾವ್ದೆಲ್ಲ ಸಂಖ್ಯೆಗಳು ನಮ್ಗೆ ಕೌಂಟಿಂಗ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅವನ್ನೆಲ್ಲ ನಾವೇನಂತ ಕರಿತೀವಿ, ನ್ಯಾಚುರಲ್ ನಂಬರ್ಸ್, ಸ್ವಾಭಾವಿಕ ಸಂಖ್ಯೆಗಳು, ನೈಸರ್ಗಿಕ ಸಂಖ್ಯೆಗಳು ಅಂತ ಹೇಳಿ ಕರೆದಿದೀವಿ. ಅದ್ರ ಜೊತೆಗೆ ಝೀರೋ ಇತ್ತಂದ್ರೆ ಅದನ್ನ ಹೋಲ್ ನಂಬರ್ಸ್ ಅಂತ ಹೇಳಿ ನಾವು ಕರೆದಿದೀವಿ. ಈಗ ಅದ್ರ ಸ್ಟೆಪ್ ನೋಡಿ, ಮತ್ತೊಂದು ಏನ್ ಇನ್ಕ್ಲೂಡ್ ಆಗುತ್ತಾ ಇದ್ರಲ್ಲಿ, ಹೊಸದಾಗಿ ಮತ್ತೊಂದು ಏನ್ ಸೇರುತ್ತೆ ಈ ಪೂರ್ಣಾಂಕಗಳ ಜೊತೆಗೆ ಅಂತಂದ್ರೆ, ಎಷ್ಟೆಲ್ಲ ನ್ಯಾಚುರಲ್ ನಂಬರ್ಸ್ ಗಳನ್ನ ನಾವು ಬರೀತೀವೋ ಅಷ್ಟೇ ನೆಗೆಟಿವ್ ಇಂಟೀಜರ್ ಹೊಂದಿರುವಂತಹ ನಂಬರ್ ಅನ್ನ ನಾವು ಬರಿತೀವಿ ಅಂತಂದ್ರೆ ಅಂತಹ ಸೆಟ್ಟಿಗೆ ನಾವೇನಂತ ಕರಿತೀವಿ ಅಂತಂದ್ರೆ ಇಂಟೀಜರ್ಸ್ ಅಂತ ಹೇಳಿ ಕರಿತೀವಿ. ಏನ್ ಫಾರ್ ಎಕ್ಸಾಂಪಲ್ ನಾವು ನೋಡೋದಾದ್ರೆ ಈ ಈ ನಂಬರ್ ಲೈನ್ ಅಲ್ಲಿ ನೋಡಿ, ಈ ಸಂಖ್ಯೆಗಳನ್ನ ನಾವು ನಂಬರ್ ಲೈನ್ ಅಲ್ಲಿ ನಾವು ತೋರ್ಸೋದಾದ್ರೆ ಈ ಇಂಟೀಜರ್ಸ್ ಅನ್ನ ಓಕೆ, ಸರಿನಾ? ಏನಿರುತ್ತೆ ಇದರಲ್ಲಿ? ಇಂಟೀಜರ್ಸ್ ಅಲ್ಲಿ ನ್ಯಾಚುರಲ್ ನಂಬರ್ಸ್ ಇರುತ್ತೆ. ಅಂದ್ರೆ ಹೋಲ್ ನಂಬರ್ ಇರುತ್ತೆ ಅಂದ್ರೆ ಆಬ್ವಿಯಸ್ಲಿ ಅದರಲ್ಲಿ ನ್ಯಾಚುರಲ್ ನಂಬರ್ಸ್ ಕೂಡ ಇನ್ಕ್ಲೂಡ್ ಆಗಿರುತ್ತ. ಯಾವುದು? One, two, three, four, five, six, so on, ಹಾಗೆ ಮುಂದೆ ಹೋಗ್ತಾ ಹೋಗುತ್ತಾ ಕಂಟಿನ್ಯೂ ಇರುತ್ತೆ. ಇದೆಲ್ಲ ನ್ಯಾಚುರಲ್ ನಂಬರ್ಸ್, ಹೌದಾ? ಇದೆಲ್ಲ ಏನು ನ್ಯಾಚುರಲ್ ನಂಬರ್ಸ್. ಅದ್ರ ಜೊತೆಗೆ ಏನಾದ್ರೂ ಝೀರೋ ಸೇರ್ಕೊಂತು ಅಂತಂದ್ರೆ ಅದೇನು ಹೋಲ್ ನಂಬರ್ ಆಗುತ್ತಾ, ಪೂರ್ಣ ಸಂಖ್ಯೆಗಳಾಗುತ್ತಾ. ಈ ಒಂದು ಪೂರ್ಣ ಸಂಖ್ಯೆಗಳ ಜೊತೆಗೆ ಏನಾದ್ರೂ ನೆಗೆಟಿವ್ ಹೊಂದಿರುವಂತಹ, ನೆಗೆಟಿವ್ ಸೈನ್ ಹೊಂದಿರುವಂತಹ, ಋಣ ಋಣ ಚಿಹ್ನೆಯನ್ನು ಹೊಂದಿರುವಂತಹ ಸಂಖ್ಯೆಗಳು ಸೇರ್ಕೊಳ್ತಾ ಅಂತಂದ್ರೆ ಲೈಕ್ ಯಾವುದು? Minus one, minus two, minus three, minus four, ಇಲ್ಲಿ ಕೂಡ ಸೋ ಆನ್, ಇದಕ್ಕೂ ಎಂಡ್ಲೆಸ್ ಆಗಿರುತ್ತೆ. ಈ ತರ ಪೂರ್ತಿಯಾಗಿ ಇದನ್ನ ನಾವು ಏನಂತೀವಿ, ಪೂರ್ಣವಾಗಿ ಇದನ್ನ ಹೇಳ್ಬೇಕು ಅಂತಂದ್ರೆ ಇಂಟೀಜರ್ಸ್ ಅಂತ ಹೇಳಿ ಕರಿತೀವಿ. ಏನೇನಿರುತ್ತೆ ಇಂಟೀಜರ್ ಅಲ್ಲಿ ಅಂತ ನೋಡೋದಾದ್ರೆ natural number, whole number, natural ನಂಬರ್ನ ನೆಗೆಟಿವ್ ಸೈನ್ ಇರುವಂತಹ ಸಂಖ್ಯೆಗಳು, ಋಣ ಚಿಹ್ನೆಯನ್ನ ಹೊಂದಿರುವಂತಹ ಸಂಖ್ಯೆಗಳಿತ್ತಂತಂದ್ರೆ ಈ ಒಂದು ಸೆಟ್ಟಿನ ಜೊತೆಗೆ, ಯಾವ್ದ್ರ ಜೊತೆಗೆ, ಪೂರ್ಣಾಂಕಗಳ ಸೆಟ್ಗಳ ಜೊತೆಗೆ ಋಣ ಸಂಖ್ಯೆಯನ್ನ ಹೊಂದಿರುವಂತಹ ಸಂಖ್ಯೆಗಳಿದ್ರೆ ಅದನ್ನ ನಾವು ಏನಂತ ಕರಿತೀವಿ? ಪೂರ್ಣಾಂಕಗಳು ಅಂತ ಹೇಳಿ ಕರಿತೀವಿ. ಈ ಕಡೆ ಹೋದಂಗೆ ಏನಾಗುತ್ತಾ, ಪೂರ್ಣಾಂಕಗಳ ಸಂಖ್ಯೆಗಳ ವ್ಯಾಲ್ಯೂಸ್ ಏನಾಗ್ತಾ ಹೋಗುತ್ತಾ, ಇನ್ಕ್ರೀಸ್ ಆಗ್ತಾ ಹೋಗುತ್ತಾ, ಜಾಸ್ತಿ ಆಗ್ತಾ ಹೋಗುತ್ತಾ. ಹೀಗೆ ಹೋದಾಗೆ ಸಂಖ್ಯೆಗಳ ವ್ಯಾಲ್ಯೂಸ್ ಏನಾಗ್ತಾ ಹೋಗುತ್ತಾ, ಕಡಿಮೆ ಆಗ್ತಾ ಹೋಗುತ್ತೆ. ಈ ಕಡೆ ಬರುವಂತಹ ಎಲ್ಲಾ ಸಂಖ್ಯೆಗಳನ್ನ ನಾವು ಪಾಸಿಟಿವ್ ಇಂಟೀಜರ್ಸ್ ಅಂತ ಹೇಳಿ ಕರೆದ್ರೆ, ಈ ಕಡೆ ಬರುವಂತಹ ಸಂಖ್ಯೆಗಳನ್ನ ನಾವು ನೆಗೆಟಿವ್ ಇಂಟೀಜರ್ಸ್ ಅಂತ ಹೇಳಿ ಕರಿತೀವಿ. ಈ ಕಡೆ ಬರುವುದನ್ನು ನಾವು ಪಾಸಿಟಿವ್ ಇಂಟೀಜರ್ಸ್ ಅಂದ್ರೆ ಧನ ಸಂಖ್ಯೆಗಳು ಅಂತ, ಧನ ಪೂರ್ಣಾಂಕಗಳು ಅಂತ ಹೇಳಿ ಕರೆದ್ರೆ, ಈ ಕಡೆ ಬರುವಂತಹ ಸೊನ್ನೆಯ ಈ ಕಡೆ ಬರುವಂತಹ ಎಲ್ಲಾ ಸಂಖ್ಯೆಗಳನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಋಣ ಪೂರ್ಣಾಂಕಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ನಮ್ಗೆ ಗೊತ್ತಿದೆ already one two three four five ಇವೆಲ್ಲ ಏನು ಕೌಂಟಿಂಗ್ ನಂಬರ್ಸ್ ನಾವು ದಿನನಿತ್ಯದ ಒಂದು ಕೌಂಟಿಂಗ್ ಅಲ್ಲಿ ಬಳಸ್ತೀವಿ. ಹಾಗಾದ್ರೆ ಈ minus one, minus two, minus three, minus four ಹಾಗಾದ್ರೆ ನಾವು ಎಲ್ಲಿ ಯೂಸ್ ಮಾಡ್ತೀವಿ ಇದನ್ನ? ಓಕೆನಾ? ಹಾಗಾದ್ರೆ ಎಲ್ಲಿ ಇದನ್ನ ನಾವು ಯೂಸ್ ಮಾಡ್ತೀವಿ ಅಂತ ನೋಡೋದಾದ್ರೆ ನೀವು ಕೇಳಿರ್ಬೇಕು, ಎಲ್ಲಾದ್ರೂ ನೀವು ಆ ಟೆಂಪ್ರೇಚರ್ ಅನ್ನ ನಾವು ಟೆಂಪ್ರೇಚರ್ ಅಳೆಯುವಾಗ ಮೈನಸ್ ಟೆನ್ ಡಿಗ್ರಿ ಸೆಲ್ಸಿಯಸ್ ಈ ತರದ ಒಂದಿಷ್ಟು ಏನ್ ಮಾಡಿರ್ತೀವಿ ಅಂತಂದ್ರೆ ಮೈನಸ್ ಸೈನ್ ಇರುವಂತ ಸಂಖ್ಯೆಗಳನ್ನ ಕೇಳಿರ್ತೀವಿ. ಈಗ ನಾವು ಒಂದು ಎಕ್ಸಾಂಪಲ್ ಥ್ರೂ ನೋಡೋದಾದ್ರೆ ಇವನ್ನ ಎಲ್ಲಿ ಯೂಸ್ ಮಾಡ್ತೀವಿ ಅಂತಂದ್ರೆ, ಒಂದೇನಿದೆ ಬಾಸ್ಕೆಟ್ ಇದೆ ಅಂತ ಹೇಳಿ ಅನ್ಕೊಳ್ಳಿ, ಯಾವುದೋ ಒಂದು ಡಬ್ಬ ಇದೆ, ಅದ್ರಲ್ಲಿ ಸುಮಾರು ಏನಿದೆ ಒಂದು ನಾಲ್ಕು ಫ್ರೂಟ್ಸ್ ಇದೆ ಅಂತ ಇಟ್ಕೊಳ್ಳಿ. ಓಕೆ, ಫ್ರೂಟ್ಸು ನಾಲ್ಕು ಫ್ರೂಟ್ಸ್ ಇದೆ ಅಂತ ಇಟ್ಕೊಳ್ಳಿ. ಅದ್ರಲ್ಲಿ ನೀವೇನ್ ಮಾಡ್ತೀರಿ, ಒಂದನ್ನ ಎತ್ಕೊಂಡು ತಿನ್ಬಿಡ್ತೀರಿ. ಒಂದ್ ಏನ್ ಮಾಡ್ತಿದ್ದೀರಿ ನೀವು, ಅದನ್ನ ಎತ್ಕೊಂಡು ತಿನ್ಬಿಟ್ರಿ. ಈಗ ಅದನ್ನ ನೀವು ಹೇಳ್ಬೇಕು. ಏನ್ ಹೇಗ್ ಹೇಳ್ತೀರಾ? ಸಂಖ್ಯೆಯಲ್ಲಿ ಹೇಳ್ಬೇಕು. ನೀವು ಇದ್ರಿಂದ ಒಂದು ತೆಗೆದ್ರಿ ಅಂತ ನೀವು ಹೇಳ್ಬೇಕು, ಓಕೆನಾ? ನೀವ್ ಹೇಗ್ ಹೇಳ್ತೀರಾ ಅವಾಗ? ಫೋರ್ ಇದೆ, ನೀವು ಒಂದ್ ಎತ್ತುತ್ತಿದ್ದೀರಿ ಅಂತಂದ್ರೆ ಇಲ್ಲೇನಾಗುತ್ತಾ, ಮೈನಸ್ ಒನ್ ಆಗುತ್ತ. ನೀವು ಅದರಿಂದ ಒಂದ್ ಏನ್ ಮಾಡ್ತಿದ್ದೀರಿ, ತೆಗಿತಾ ಇದ್ದೀರಿ. ಹಾಗಾದ್ರೆ ಅದನ್ನ ನಾವೇನ್ ಮಾಡ್ತೀವಿ, ಮೈನಸ್ ಒಂದ್ರಲ್ಲಿ ನಾವು ಇಂಡಿಕೇಟ್ ಮಾಡ್ತೀವಿ. ಅಂತಂದ್ರೆ ಏನು ಅಂತಂದ್ರೆ ವ್ಯಾಲ್ಯೂಸ್ ಲೆಸ್ ಆದಾಗ ನಾವ್ ಈ ತರದ ಒಂದು ಚಿಹ್ನೆಗಳನ್ನ ಬಳಸಿ ಅದನ್ನ ರೀಪ್ರೆಸೆಂಟ್ ಮಾಡ್ತೀವಿ. ಇದೇನ್ ನಮ್ಗೇನು ಲಾಸ್ ಆಗೋದು, ನಮ್ಗೆ ನಷ್ಟ ಆಗೋದನ್ನ ಏನ್ ಮಾಡ್ತಾ ಇರುತ್ತೆ, ಇದು ರೀಪ್ರೆಸೆಂಟ್ ಮಾಡುತ್ತೆ. ಇಂತಹ ಒಂದು ಏನು ನೆಗೆಟಿವ್ ಇಂಟೀಜರ್ ಇಲ್ಲಿ ನಾವೇನ್ ಮಾಡ್ತೀವಿ, ನಾವು ಇದನ್ನ ಉಪಯೋಗ ಮಾಡ್ತೀವಿ, ಸರಿನಾ? ಹಾಗಾದ್ರೆ ನೋಡಿದೀವಿ ನಾವು ನ್ಯಾಚುರಲ್ ನಂಬರ್ಗೆ ಎನ್ ಅಂತ ಹೇಳಿ ರೀಪ್ರೆಸೆಂಟ್ ಮಾಡಿದ್ರೆ ಹೋಲ್ ನಂಬರ್ಗೆ ನಾವೇನ್ ಮಾಡ್ತೀವಿ, ಡಬ್ಲ್ಯೂ ಅಂತ ರೀಪ್ರೆಸೆಂಟ್ ಮಾಡ್ತೀವಿ. ಹಾಗಿದ್ರೆ ಪೂರ್ಣಾಂಕಗಳನ್ನ ನಾವು ಯಾವ ಒಂದು ಅಲ್ಫಾಬೆಟ್ ನ ಮೂಲಕ ನಾವು ರೀಪ್ರೆಸೆಂಟ್ ಮಾಡ್ತೀವಿ ಅಂತಂದ್ರೆ ಅಲ್ಫಾಬೆಟ್ ನ ಜೆಡ್ ಅನ್ನೋ ಒಂದು ಅಕ್ಷರದಿಂದ ನಾವೇನ್ ಮಾಡ್ತೀವಿ ಅಂತಂತಂದ್ರೆ ಇದನ್ನ ರೀಪ್ರೆಸೆಂಟ್ ಮಾಡ್ತೀವಿ. Z is equal to minus two, minus one, zero, one, two. ಈ ತರದ ಮತ್ತೇನು ಪಾಸಿಟಿವ್, ನೆಗೆಟಿವ್ ಮತ್ತೆ ಝೀರೋ ಅನ್ನ ಒಳಗಿನ ಧನ ಸಂಖ್ಯೆಗಳು ಋಣ ಸಂಖ್ಯೆಗಳ ಜೊತೆಗೆ ಝೀರೋ ಅನ್ನ ಒಳಗೊಂಡಿರುವಂತಹ ಒಂದು ಸೆಟ್ಟಿಗೆ ಏನಂತ ಕರಿತೀವಿ ಅಂತಂದ್ರೆ ಪೂರ್ಣಾಂಕಗಳು ಅಂತ ಹೇಳಿ ಕರಿತೀವಿ. ಪಾಸಿಟಿವ್, ನೆಗೆಟಿವ್ ಮತ್ತೆ ಝೀರೋ ಅನ್ನ ಒಳಗೊಂಡಿರುವ ಒಂದು ಸೆಟ್ ಅನ್ನ ನಾವೇನಂತ ಕರಿತೀವಿ, ಇಂಟೀಜರ್ ಅಂತ ಹೇಳಿ ನಾವಿಲ್ಲಿ ಇದನ್ನ ಕರಿತೀವಿ. ಓಕೆ, ಕ್ಲಿಯರ್? ಹಾಗಿದ್ರೆ ಮುಂದಿನ ಒಂದು ಟೈಪ್ಸಿಗೆ ನಾವೇನ್ ಮಾಡೋಣ, ಹೋಗೋಣ. ಓಕೆ, ನೆಕ್ಸ್ಟ್ ಟೈಪ್ ನೋಡೋದಾದ್ರೆ ಯಾವ್ದು ಬರುತ್ತಾ, ನೈಜ ಸಂಖ್ಯೆಗಳು, ರಿಯಲ್ ನಂಬರ್ಸ್. ಹಾಗಾದ್ರೆ ಏನಿದು ರಿಯಲ್ ನಂಬರ್ಸ್ ಅಂತ ನೋಡೋದಾತಂದ್ರೆ ಏನಿದು ರಿಯಲ್ ನಂಬರ್ಸ್? ಹಾಗಿದ್ರೆ ನೈಜ ಸಂಖ್ಯೆಗಳು ಅಂತ ನೋಡ್ತಾ ಹೋಗೋಣ. ಕಾಲ್ಪನಿಕ ಸಂಖ್ಯೆಗಳಲ್ಲದ ಧನಾತ್ಮಕ ಪೂರ್ಣಾಂಕಗಳು, ಋಣಾತ್ಮಕ ಪೂರ್ಣಾಂಕಗಳು, ಭಿನ್ನರಾಶಿ ಸಂಖ್ಯೆಗಳು ಅಥವಾ ಅಥವಾ ದಶಮಾಂಶ ಸಂಖ್ಯೆಗಳಂತಹ ಯಾವುದೇ ಸಂಖ್ಯೆಯನ್ನ ನೈಜ ಸಂಖ್ಯೆಗಳು ಎಂದು ಕರೆಯಲಾಗುತ್ತದೆ. ಏನ್ ಹೇಳ್ತಿದ್ದಾರೆ ಅಂತಂದ್ರೆ ಇಲ್ಲಿ ನೋಡೋಣ, ಇಂಗ್ಲಿಷ್ ಅಲ್ಲಿ ನೋಡುವ. Any number such as positive integers, negative integers, fractional numbers or decimal numbers without imaginary numbers are called as the real number. ಏನ್ ಹೇಳ್ತಿದ್ದಾರೆ ಗೊತ್ತಿದೆ, ನೈಜ ಅಂತಂದ್ರೆ ರಿಯಲ್ ಆಗಿರೋದು, ಅಂದ್ರೆ ಎಕ್ಸಿಸ್ಟ್ಗೆ ಇರುವಂತಹದ್ದು, ಅದು ಕಾಲ್ಪನಿಕವಾಗಿ ಇರಬಾರ್ದು. ಇಮ್ಯಾಜಿನರಿ ಅಂತಂದ್ರೆ ಕಾಲ್ಪನಿಕ ಅಂತಂದ್ರೆ ಇಮ್ಯಾಜಿನೇಷನ್ ಮಾಡುವಂತಹ ನಂಬರ್ಗಳಾಗಿರ್ಬಾರ್ದು, ಅದು ರಿಯಲಿಸ್ಟಿಕ್ ಆಗಿರ್ಬೇಕು, ಎಕ್ಸಿಸ್ಟೆನ್ಸ್ ಅಲ್ಲಿ ಇರ್ಬೇಕು. ಅಂತಹ ಸಂಖ್ಯೆಗಳನ್ನ ನಾವೇನಂತ ಕರಿತೀವಿ, ರಿಯಲ್ ನಂಬರ್ಸ್ ಅಂತ ಹೇಳಿ ಕರಿತೀವಿ. ಅಂತ ಸಂಖ್ಯೆಗಳು ಯಾವ್ಯಾವ್ದು ಅಂತ ನೋಡಿದ್ರೆ ಧನಾತ್ಮಕ ಪೂರ್ಣಾಂಕಗಳು ಅಂತಂದ್ರೆ ಈಗ ನಾವು ನೋಡಿದೀವಿ, ಇಂಟೀಜರ್ಸ್ ನೋಡಿದ್ವಲ್ಲ, ಪಾಸಿಟಿವ್ ಇಂಟೀಜರ್ಸ್ ಇರ್ಬೇಕು. Then ಋಣಾತ್ಮಕ ಸಂಖ್ಯೆಗಳು ಇರ್ಬೇಕು, ಅದರಲ್ಲಿ ಪೂರ್ಣಾಂಕಗಳು ಇರ್ಬೇಕು, ನೆಗೆಟಿವ್ ಇಂಟೀಜರ್ಸ್. ಓಕೆ, ನೆಕ್ಸ್ಟ್ ಏನಿರ್ಬೇಕು? ಭಿನ್ನರಾಶಿಗಳು ಕೂಡ ಇದ್ರಲ್ಲಿ ಇರ್ಬೇಕು, ಫ್ರಾಕ್ಷನಲ್ ನಂಬರ್ಸ್ ಅಲ್ಲಿ ಇರ್ಬೇಕು. Next decimals number. Decimal numbers ಅಂದ್ರೆ ದಶಮಾಂಶ ಸಂಖ್ಯೆಗಳನ್ನ ಒಳಗೊಂಡಿರುವಂತಹ ಎಲ್ಲ ಒಂದು ಸೆಟ್ಟಿಗೆ ನಾವ್ ಏನಂತ ಕರಿತೀವಿ ಅಂತಂದ್ರೆ ಇಲ್ಲಿ ರಿಯಲ್ ನಂಬರ್ ಅಂತ ಹೇಳಿ ನಾವು ಅದನ್ನ ಕರಿತೀವಿ. ಹಾಗಾದ್ರೆ ಯಾವ್ದೆಲ್ಲ ಬರುತ್ತೆ ಈ ಸೆಟ್ ಅಲ್ಲಿ ನೋಡುದಾದ್ರೆ, ಎಕ್ಸಾಂಪಲ್ ಉದಾಹರಣೆಗೆ ನೀವು ನೋಡುದಾದ್ರೆ ಯಾವ್ದೆಲ್ಲ ಇರುತ್ತೆ ಈ ರಿಯಲ್ ನಂಬರ್ ಅಲ್ಲಿ ಅಂತಂದ್ರೆ three by four. Three by four ಅನ್ನೋದು ಯಾವ್ದು? ಇದು ಫ್ರಾಕ್ಷನಲ್ ನಂಬರ್. ಯಾವ್ದಿದು? ಭಿನ್ನರಾಶಿ ಸಂಖ್ಯೆ ಆಗಿದೆ, ಹೌದಾ? Next zero point zero point three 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 ಇದು ಯಾವ್ದು ಹಾಗಿದ್ರೆ? ಇದು ಯಾವ್ದಾಗಿದೆ? ದಶಮಾಂಶ ಸಂಖ್ಯೆ ಆಗಿದೆ, ಸರಿನಾ? ಸ್ಕ್ವೇರ್ ರೂಟ್ ನಂಬರ್ ಇದು ಕೂಡ ಏನಾಗಿರುತ್ತಾ? ರಿಯಲ್ ನಂಬರ್ ಆಗಿರುತ್ತೆ. ಇದು ಕೂಡ ಇಮ್ಯಾಜಿನರಿ ನಂಬರ್ ಅಲ್ಲ, ಇದು ಎಕ್ಸಿಸ್ಟೆನ್ಸ್ ಅಲ್ಲಿ ಇರುವಂತಹ ನಂಬರ್, ಓಕೆನಾ? ನೆಕ್ಸ್ಟ್ ಬರುತ್ತಾ ಝೀರೋ ಕೂಡ ಏನಾಗಿರುತ್ತಾ? ಈ ತರದಿರುತ್ತಾ. ಮೈನಸ್ ನಾವು ನೋಡಿದೀವಿ ಋಣಾತ್ಮಕ ಸಂಖ್ಯೆಗಳು ಆಗಿರಬಹುದು, ನೆಕ್ಸ್ಟ್ ಜೊತೆಗೆ ಏನಾಗಿರ್ಬೇಕು? ಧನಾತ್ಮಕ ಸಂಖ್ಯೆಗಳು ಆಗಿರಬಹುದು. ಇವನ್ನೆಲ್ಲ ಒಳಗೊಂಡಿರುವಂತಹ ಸಂಖ್ಯೆಗಳನ್ನ ನಾವು ರಿಯಲ್ ನಂಬರ್ ಅಂತ ಹೇಳಿ ಕರಿತೀವಿ, ಸರಿನಾ? ಏನ್ ಬರುತ್ತಾ ಅಂತಂದ್ರೆ ಎಲ್ಲಾ ಪಾಸಿಟಿವ್ಸ್ ನಂಬರ್ ಅಲ್ಲಿ ಇಲ್ಲಿ ಬರುತ್ತಾ, ನೆಗೆಟಿವ್ ಇಂಟೀಜರ್ಸ್ ಇರುವಂತ ನಂಬರ್ಗಳು ಕೂಡ ಇದ್ರಲ್ಲಿ ಬರುತ್ತಾ, ಫ್ರಾಕ್ಷನಲ್ ನಂಬರ್ ಬರುತ್ತಾ, ಡೆಸಿಮಲ್ ನಂಬರ್, ಇವೆಲ್ಲ ನಂಬರ್ ಅನ್ನ ಸೇರ್ಕೊಂಡು ನಾವು ಟೋಟಲ್ ಆಗಿ ಏನಂತ ಕರಿತೀವಿ ಅಂತಂದ್ರೆ ರಿಯಲ್ ನಂಬರ್ಸ್ ಅಂತ ಹೇಳಿ ನಾವಿಲ್ಲಿ ಕರಿತೀವಿ. ಹಾಗಾದ್ರೆ ಈ ನೈಜ ಸಂಖ್ಯೆಗಳನ್ನ ನಾವೇನ್ ಮಾಡ್ತೀವಿ? ಇಂಗ್ಲಿಷ್ನ ಆರ್ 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 ಅಲ್ಫಾಬೆಟ್ ನಿಂದ ಏನ್ ಮಾಡ್ತೀವಿ ನಾವಿಲ್ಲಿ ಇದನ್ನ ರೀಪ್ರೆಸೆಂಟ್ ಮಾಡಿ. ಹಾಗಾದ್ರೆ ಒಂದು ನೈಜ ಸಂಖ್ಯೆಗಳಲ್ಲಿ ರಿಯಲ್ ನಂಬರ್ ಅಲ್ಲಿ ಏನ್ ಬರುತ್ತಾ ಅಂತಂದ್ರೆ ಎಲ್ಲ ನಂಬರ್ಗಳು ಬರುತ್ತಾ. ಆಲ್ಮೋಸ್ಟ್ ನೋಡಿ positive integers, negative integers, fractional numbers, decimal numbers. ಅದೇನಾಗಿರ್ಬೇಕು? ಯಾವುದೇ ಕಾಲ್ಪನಿಕ ಸಂಖ್ಯೆಗಳಾಗಿರ್ಬಾರ್ದು. ಅಂತಹ ಸಂಖ್ಯೆಗಳ ಒಂದು ಗುಂಪನ್ನ ನಾವು ಏನಂತ ಕರಿತೀವಿ? ನೈಜ ಸಂಖ್ಯೆಗಳು ಅಥವಾ ರಿಯಲ್ ನಂಬರ್ಸ್ ಅಂತ ಹೇಳಿ ನಾವು ಅದನ್ನ ಇಲ್ಲಿ ಕರಿತೀವಿ. Okay, clear? ಹಾಗಾದ್ರೆ ನೆಕ್ಸ್ಟ್ ಒಂದು ಟೈಪಿಗೆ ಹೋಗೋಣ. ನೆಕ್ಸ್ಟ್ ಟೈಪ್ ನೋಡೋದಾದ್ರೆ ಭಾಗಲಬ್ಧ ಸಂಖ್ಯೆಗಳು, ರ್ಯಾಷನಲ್ ನಂಬರ್ಸ್. ಏನ್ ಬರುತ್ತಾ ಹಾಗಿದ್ರೆ ಭಾಗಲಬ್ಧ ಸಂಖ್ಯೆಗಳು ಅಥವಾ ಇಂಗ್ಲಿಷ್ ಅಲ್ಲಿ ಅದನ್ನ ರ್ಯಾಷನಲ್ ನಂಬರ್ ಅಂತ ಹೇಳಿ ನಾವು ಕರಿತೀವಿ.
ಓಕೆ, ಹಾಗಾದ್ರೆ ಏನಿದು ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳಿ ನೋಡೋದಾದ್ರೆ ನೋಡೋಣ. ಪಿ ಬೈ ಕ್ಯೂ ನ ರೂಪದಲ್ಲಿ ಬರೆಯಬಹುದಾದ ಯಾವುದೇ ಸಂಖ್ಯೆ ಅಂತಂದ್ರೆ ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆಯ ಅನುಪಾತವನ್ನ ನಾವು ಭಾಗಲಬ್ಧ ಸಂಖ್ಯೆಗಳು ಎಂದು ಕರೆಯುತ್ತೇವೆ. ಹಾಗಾದ್ರೆ ಏನಂತ ಕರಿತೀವಿ? ಪಿ ಬೈ ಕ್ಯೂ ನ ರೂಪದಲ್ಲಿ ಬರೆಯಬಹುದಾದ ಸಂಖ್ಯೆಗಳನ್ನ ನಾವೇನಂತೀವಿ? ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳಿ ಅಂತೀವಿ. ನೋಡೋಣ ಅದೇನು ಪಿ ಬೈ ಕ್ಯೂ ರೂಪ ಅಂತ ಹೇಳಿ ನೋಡುವ. ಓಕೆ, ಏನಿದು? Any number that can be written in the form of P by Q. Example, a ratio of one number over another number is known as a rational number. ಏನಾಗಿರ್ಬೇಕು? ಯಾವೆಲ್ಲ ಸಂಖ್ಯೆಗಳನ್ನ ಪಿ ಬೈ ಕ್ಯೂ ನ ರೂಪದಲ್ಲಿ, P by form, P by Q ನ ಫಾರ್ಮ್ ಅಲ್ಲಿ ಬರೀಲಿಕ್ಕೆ ಸಾಧ್ಯ ಇದೆನೋ ಅಂತಹ ಸಂಖ್ಯೆಗಳನ್ನ ನಾವೇನಂತ ಕರಿತೀವಿ ಅಂತಂದ್ರೆ ರ್ಯಾಷನಲ್ ನಂಬರ್ಸ್ ಅಂತ ಹೇಳಿ ಕರಿತೀವಿ, ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಏನಿದು ಪಿ ಬೈ ಕ್ಯೂ ನ ರೂಪ ಅಂತಂತಂದ್ರೆ ಪಿ ಬೈ ಕ್ಯೂ ಅದನ್ನ ನಾವು ಹೀಗೂ ಕೂಡ ಬರಿಬಹುದು. ಈ ಪಿ ಬೈ ಕ್ಯೂ ನ ರೂಪದಲ್ಲಿ ಬರೀಲಿಕ್ಕೆ ಸಾಧ್ಯವಾಗುವ ಎಲ್ಲಾ ಸಂಖ್ಯೆಗಳನ್ನ ನಾವೇನಂತೀವಿ ಅಂತಂದ್ರೆ ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಇದೆ ನೋಡಿ, ನೀವು ಬೇಕಿದ್ರೆ P by Q seven by one. Okay, P by Q ಅಂದ್ರೆ ಈ ತರ seven by one, next ten by two. Okay, ನೋಡಿ ಒನ್ ಬೈ ಒನ್. ಇವೆಲ್ಲ ಯಾವ ಫಾರ್ಮ್ ಅಲ್ಲಿ ಇದೆ ಅಂತಂದ್ರೆ ಪಿ ಬೈ ಕ್ಯೂ ನ ರೂಪದಲ್ಲಿದೆ. ಓಕೆ, ಈ ಹೀಗೆ ಬರೀಲಿಕ್ಕೆ ಸಾಧ್ಯವಿರುವ ಸಂಖ್ಯೆಗಳನ್ನ ನಾವೇನಂತ ಅಂತ ಕರಿತೀವಿ ಅಂತಂದ್ರೆ ಭಾಗಲಬ್ಧ ಸಂಖ್ಯೆಗಳು, ರ್ಯಾಷನಲ್ ನಂಬರ್ಸ್ ಅಂತ ಹೇಳಿ ಕರಿತೀವಿ. ಬಟ್ ಇಲ್ಲಿ ಒಂದು ಸ್ಮಾಲ್ ಏನಿದೆ ಅಂತಂದ್ರೆ ಒಂದು ನೋಟ್ ಇದೆ. ಏನ್ ಹೇಳ್ತಾ ಅಂದ್ರೆ Q not equals to zero. ಏನಾಗಿರ್ಬಾರ್ದು? Q ಯಾವುದೇ ಕಾರಣಕ್ಕೂ ಝೀರೋ ಆಗಿರ್ಬಾರ್ದು. ಕ್ಯೂ ಎಲ್ಲಿ ಬರೀತಿದೆ ನೋಡ್ರಿ, ಛೇದ ಅಂತಂದ್ರೆ ಡಿನಾಮಿನೇಟರ್ ಪ್ಲೇಸ್ ಯಾವಾಗ್ಲೂ ಏನಾಗ್ಬಾರ್ದು? ಝೀರೋ ಆಗ್ಬಾರ್ದು. ಹಾಗೇನಾದ್ರೂ ನಾವು ಬರಿತೀವಿ ಅಂತಂದ್ರೆ ಅದು ಭಾಗಲಬ್ಧ ಸಂಖ್ಯೆ ಆಗೋದಿಲ್ಲ, ರ್ಯಾಷನಲ್ ನಂಬರ್ ಆಗೋದಿಲ್ಲ. ನೀವೇನಾದ್ರೂ ಹೌದು ಪಿ ಬೈ ಕ್ಯೂ ನಾವು ಬರಿತೀವಲ್ಲ, ಸೆವೆನ್ ಬೈ ಝೀರೋ ಬರಿತೀವಿ, ಇದು ಕೂಡ ಏನಿದೆ ಪಿ ಬೈ ಕ್ಯೂ ನ ರೂಪದಲ್ಲಿದೆ ಅಂತ ಹೇಳಿ ನೀವೇನಾದ್ರೂ ಸೆವೆನ್ ಬೈ ಝೀರೋ ಅಂತ ಬರೀತೀರಿ ಅಂತ ಆದ್ರೆ ಅದು ರ್ಯಾಷನಲ್ ನಂಬರ್ ಆಗಲ್ಲ. ಇದೇನ್ ಇಂಡಿಕೇಟ್ ಮಾಡ್ತಿದೆ? ಪಿ ಬೈ ಕ್ಯೂ ಏನಂದ್ರೆ ಸೆವೆನ್ ಬೈ ಒನ್ ಏನಿದು ಅಂತಂದ್ರೆ ಇದು ಒಂದ್ರಿಂದ ನಾವು ಸೆವೆನ್ ಅನ್ನ ಡಿವೈಡ್ ಮಾಡ್ಬೇಕು. ಮಾಡ್ಲಿಕ್ಕೆ ಆಗುತ್ತಾ ನಮ್ಗೆ? ಒನ್ ಇಂದ ಸೆವೆನ್ ಅನ್ನ ನಾವು ಡಿವೈಡ್ ಮಾಡ್ಬೋದು, ಟೂ ಇಂದ ಟೆನ್ ಅನ್ನ ನಾವೇನ್ ಮಾಡ್ಬೋದು? ಡಿವೈಡ್ ಮಾಡ್ಬೋದು, ಒನ್ ಅನ್ನ ಡಿವೈಡ್ ಮಾಡಿ. ಬಟ್ ನೀವು ಝೀರೋ ಇಂದ ಸೆವೆನ್ ಅನ್ನ ಡಿವೈಡ್ ಮಾಡ್ಲಿಕ್ಕೆ ಸಾಧ್ಯ ಇದೆನಾ?
ಹೌದಾ? ಸಾಧ್ಯ ಆಗೋದಿಲ್ಲ. ಹಾಗಾಗಿ ಕ್ಯೂ ಏನಾಗಿರ್ಬಹುದು? ಯಾವುದೇ ಕಾರಣಕ್ಕೂ ಝೀರೋ ಆಗಿರ್ಬಾರ್ದು. ಹಾಗಾದ್ರೆ ಪಿ ಝೀರೋ ಆಗ್ಬೋದಾ? ಎಸ್, ಆಫ್ ಕೋರ್ಸ್. ಇಲ್ಲಿ ಎಕ್ಸಾಂಪಲ್ ಇದೆ, ಝೀರೋ ಬೈ ಒನ್ ಅನ್ನೋದು ನೀವು ಬರಿಬೋದು. ಆದ್ರೆ ಯಾವುದೇ ಕಾರಣಕ್ಕೂ ಕ್ಯೂ ಏನಾಗಿರ್ಬಾರ್ದು? ಝೀರೋ ಆಗಿರ್ಬಾರ್ದು. ಇದನ್ನ ನಾವೇನಂತೀವಿ? ಈ ಪಿ ಬೈ ಕ್ಯೂ ನ ರೂಪದಲ್ಲಿ ಬರೀಲಿಕ್ಕೆ ಸಾಧ್ಯವಿರುವ ಎಲ್ಲ ಸಂಖ್ಯೆಗಳನ್ನ ನಾವೇನಂತ ಕರಿತೀವಿ? ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳಿ ಕರಿತೀವಿ. ಇನ್ನು ನೋಡುವುದಾದ್ರೆ ಭಾಗಲಬ್ಧ ಸಂಖ್ಯೆಯನ್ನ ಕ್ಯೂ ಅಕ್ಷರದಿಂದ ಪ್ರತಿನಿಧಿಸಲಾಗುತ್ತೆ. ಈ ಭಾಗಲಬ್ಧ ಸಂಖ್ಯೆಯನ್ನ ನಾವೇನ್ ಮಾಡ್ತೀವಿ? ಅಲ್ಫಾಬೆಟ್ ನ ಕ್ಯೂ ಅನ್ನೋ ಒಂದು ಸಂಕೇತದಿಂದ ನಾವೇನ್ ಮಾಡ್ತೀವಿ? ಇದನ್ನ ಇಂಡಿಕೇಟ್ ಮಾಡ್ತೀವಿ. ಎಲ್ಲಿದೆ? ಕ್ಯೂ ಲೆಟರ್ ಇಂದ ನಾವೇನ್ ಮಾಡ್ತೀವಿ? ಇದನ್ನ ರೀಪ್ರೆಸೆಂಟ್ ಮಾಡ್ತೀವಿ. ಇದಿಷ್ಟು ಏನು ರ್ಯಾಷನಲ್ ನಂಬರ್ ಬಗ್ಗೆ. Okay, next clear? Next ನೋಡುದಾದ್ರೆ ಅಭಾಗಲಬ್ಧ ಸಂಖ್ಯೆಗಳು, ಇರ್ರ್ಯಾಷನಲ್ ನಂಬರ್ಸ್. ಹಾಗಾದ್ರೆ ಏನಿದು ಇರ್ರ್ಯಾಷನಲ್ ನಂಬರ್ಸ್? ಅಭಾಗಲಬ್ಧ ಸಂಖ್ಯೆಗಳು ಪಿ ಬೈ ಕ್ಯೂ ನ ರೂಪದಲ್ಲಿ ವ್ಯಕ್ತಪಡಿಸಲಾಗದ ಸಂಖ್ಯೆ. ಇದರರ್ಥ ಒಂದರ ಮೇಲೆ ಇನ್ನೊಂದರ ಅನುಪಾತ ಎಂದು ಬರೆಯಲಾಗದ ಸಂಖ್ಯೆಯನ್ನ ಅಭಾಗಲಬ್ಧ ಸಂಖ್ಯೆಗಳಂತ ಹೇಳಿ ಕರೆಯುತ್ತೇವೆ. ಇದನ್ನ ಪಿ ಅಕ್ಷರದಿಂದ ಪ್ರತಿನಿಧಿಸಲಾಗುತ್ತದೆ. The numbers that cannot be expressed in the form of P by Q. It means a number that cannot be written as the ratio of one over another is known as a irrational number. It is represented by the letter P. ಹಾಗಾದ್ರೆ ಏನ್ ಹೇಳ್ತಿದ್ದಾರೆ? ಇದು ಅಭಾಗಲಬ್ಧ ಸಂಖ್ಯೆಗಳು ಅಂತಂದ್ರೆ ಅದನ್ನೇ ಏನ್ ಮಾಡ್ಲಿಕ್ಕಾಗಲ್ಲ. ಹಾಗಾದ್ರೆ ಅಭಾಗಲಬ್ಧ ಸಂಖ್ಯೆಗಳು ಅಂದ್ರೆ ಏನಂತ ನೋಡೋದಾದ್ರೆ ಯಾವ ಎಲ್ಲ ಸಂಖ್ಯೆಗಳನ್ನ ಪಿ ಬೈ ಕ್ಯೂ ರೂಪದಲ್ಲಿ ಬರೀಲಿಕ್ಕೆ ಆಗದೆ ಇರುವಂತ ಸಂಖ್ಯೆಗಳು, ವ್ಯಕ್ತಪಡಿಸ್ಲಿಕ್ಕೆ ಆಗದೆ ಇರುವಂತಹ ಸಂಖ್ಯೆಗಳನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಅಭಾಗಲಬ್ಧ ಸಂಖ್ಯೆಗಳು. The number cannot be expressed in the form of P by Q. P by Q ನ ರೂಪದಲ್ಲಿ ಬರೀಲಿಕ್ಕೆ ಸಾಧ್ಯವಿಲ್ಲದೆ ಇರುವಂತಹ ಸಂಖ್ಯೆಗಳನ್ನ ನಾವೇನಂತ ಕರಿತೀವಿ ಅಂತಂತಂದ್ರೆ ಇರ್ರ್ಯಾಷನಲ್ ನಂಬರ್ಸ್. ನೆಕ್ಸ್ಟ್ ನೋಡಿ, ಇದರರ್ಥ ಏನು ಅಂತಂದ್ರೆ ಒಂದರ ಮೇಲೆ ಇನ್ನೊಂದರ ಅನುಪಾತ ಎಂದು ಬರೆಯಲಾಗದ ಸಂಖ್ಯೆಗಳನ್ನ, ಅಂತಂದ್ರೆ ನಾವು ಅದನ್ನ ರೇಷಿಯೋ ಫಾರ್ಮ್ ಅಲ್ಲಿ ಬರೀಲಿಕ್ಕೆ ಆಗದೆ ಇರುವಂತಹ ಸಂಖ್ಯೆಗಳನ್ನ ನಾವೇನಂತ ಕರಿತೀವಿ ಅಂತಂತಂದ್ರೆ ಇರ್ರ್ಯಾಷನಲ್ ನಂಬರ್ಸ್ ಅಂತ ಹೇಳಿ ನಾವು ಅದನ್ನ ಕರಿತೀವಿ. ಹಾಗಾದ್ರೆ ಈ ಅಭಾಗಲಬ್ಧ ಸಂಖ್ಯೆಗಳನ್ನ ನಾವು ಯಾವ ಒಂದು ಲೆಟರ್ ಇಂದ ನಾವು ಇಂಡಿಕೇಟ್ ಮಾಡ್ತೀವಿ ಅಂದ್ರೆ ಇಂಗ್ಲಿಷ್ನ ಅಲ್ಫಾಬೆಟ್ ಪಿ ಅನ್ನೋ ಒಂದು ಅಕ್ಷರದಿಂದ ಏನ್ ಮಾಡ್ತೀವಿ, ಅದನ್ನ ರೀಪ್ರೆಸೆಂಟ್ ಮಾಡ್ತೀವಿ, ಸರಿನಾ? ಹಾಗಾದ್ರೆ ಇಲ್ಲಿ ಯಾವೆಲ್ಲ ಸಂಖ್ಯೆಗಳನ್ನ ಹಾಗಿದ್ರೆ ನಾವು ಪಿ ಬೈ ಕ್ಯೂ ನ ರೂಪದಲ್ಲಿ ಬರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನೋಡೋದಾದ್ರೆ ಸ್ಕ್ವೇರ್ ರೂಟ್ ಆಫ್ ಟೂ.
Okay, square root of two ಇದನ್ನ ನಾವು ಪಿ ಬೈ ಕ್ಯೂ ನ ಫಾರ್ಮ್ ಅಲ್ಲಿ ಬರೀಲಿಕ್ಕೆ ಸಾಧ್ಯ ಇಲ್ಲ. ಸ್ಕ್ವೇರ್ ರೂಟ್ ಆಫ್ ತ್ರೀ, ಯಾವೆಲ್ಲ ಪರ್ಫೆಕ್ಟ್ ಸ್ಕ್ವೇರ್ ಇರೋದಿಲ್ವೋ ಅಂತಹ ಸಂಖ್ಯೆಗಳನ್ನ ನಾವೇನಂತ ಕರಿತೀವಿ ಅಂತಂತಂದ್ರೆ ಅಭಾಗಲಬ್ಧ ಸಂಖ್ಯೆಗಳು. ಹಾಗಿದ್ರೆ ನಾವು ಸ್ಕ್ವೇರ್ ರೂಟ್ ಸಿಕ್ಸ್ಟೀನ್ ಬರಿಬೋದಾ ಇಲ್ಲಿ? ಓಕೆ, ಸ್ಕ್ವೇರ್ ರೂಟ್ ಸಿಕ್ಸ್ಟೀನ್ ಬರೀಲಿಕ್ಕೆ ಸಾಧ್ಯನಾ? ಹೌದಾ, ಬರೀಲಿಕ್ಕೆ ಸಾಧ್ಯ ಹಾಗಿದ್ರೆ ಇಲ್ಲ. ಯಾಕಂದ್ರೆ ನೀವು ಸ್ಕ್ವೇರ್ ರೂಟ್ ಸಿಕ್ಸ್ಟೀನ್ ಅನ್ನ ನೀವು ಸಾಲ್ವ್ ಮಾಡ್ತೀರಿ ಅಂತಂದ್ರೆ ನಿಮ್ಗೆ ಫೋರ್ ಸಿಗುತ್ತೆ, ನ್ಯಾಚುರಲ್ ನಂಬರ್ ಆಗುತ್ತೆ. ಹಾಗಾಗಿ ಇದೇನಾಗುದಿಲ್ಲ, ಅಭಾಗಲಬ್ಧ ಸಂಖ್ಯೆಗಳು ಆಗೋದಿಲ್ಲ. ಯಾವ್ದು ಹಾಗಿದ್ರೆ ಸ್ಕ್ವೇರ್ ರೂಟ್ ಅಲ್ಲಿ ಬರೋ ಎಲ್ಲಾ ನಂಬರ್ ಅನ್ನು ಬರಿಬೇಕು ಬರಿಬಹುದು ಅಂತ ಅಲ್ಲ, ಸ್ಕ್ವೇರ್ ರೂಟ್ ಅಲ್ಲಿ ಯಾವೆಲ್ಲ ಪರ್ಫೆಕ್ಟ್ ಸ್ಕ್ವೇರ್ ಆಗಿರೋದಿಲ್ವೋ ಅಂತಹ ಸಂಖ್ಯೆಗಳು ಏನಾಗಿರುತ್ತೆ ಇಲ್ಲಿ ಅಭಾಗಲಬ್ಧ ಸಂಖ್ಯೆಗಳು ಆಗಿರುತ್ತಾ. ಇನ್ ಬಂದ್ಬಿಟ್ಟು ಮುಂದಿದೆ ನೋಡಿ ಫೈವ್, ನೋಡಿದೀರಾ ಫೈವ್? ಓಕೆ, ಇದನ್ನ ನಾವು ಟ್ವೆಂಟಿ ಟೂ ಬೈ ಸೆವೆನ್ ಇಂದ ಏನ್ ಮಾಡ್ತೀವಿ, ಇದರ ಒಂದು ಅಪ್ರಾಕ್ಸಿಮೇಟ್ ವ್ಯಾಲ್ಯೂಸ್ ಅನ್ನ ನಾವು ಎಕ್ಸಾಕ್ಟ್ ಆಗಿ ಹೇಳುದಿಲ್ಲ, ಇದನ್ನ ಟ್ವೆಂಟಿ ಬೈ ಸೆವೆನ್ ಅಂತಂದ್ರೆ ಇದನ್ನ ನೀವೇನಾದ್ರೂ ಡಿವೈಡ್ ಮಾಡಿದ್ರೆ ಎಷ್ಟು ಉದ್ದು ನಿಮ್ಗೆ ಡೆಸಿಮಲ್ ನಂಬರ್ ಸಿಗುತ್ತ ಅಂತಂದ್ರೆ ನಿಮ್ಗೆ ಅದನ್ನ ನಂಬರ್ ಲೈನ್ ಅಲ್ಲಿ ಗುರ್ತಿಸೋದು ಏನಾಗ್ಬಿಡುತ್ತಾ, ಕಷ್ಟ ಆಗುತ್ತ. ಇದು ಏನಾಗಿರಲ್ಲ, ಎಂಡೇ ಇಲ್ಲ, ಅದು ಹಾಗೆ ಹೋಗ್ತಾ ಹೋಗುತ್ತೆ. ಇಂತಹ ಸಂಖ್ಯೆಗಳು ಏನಾಗಿರುತ್ತಾ, ಅಭಾಗಲಬ್ಧ ಸಂಖ್ಯೆಗಳು ಆಗಿರುತ್ತೆ. ಇದು ಏನು ಅಂತಂದ್ರೆ ಒಂದು ಅಭಾಗಲಬ್ಧ ಸಂಖ್ಯೆ ಬಳ ಬಗ್ಗೆ ಇಷ್ಟು ನಾವು ಈಗ ಏನ್ ಮಾಡ್ತೀವಿ ತಿಳ್ಕೊಳ್ಳಿ. ಓಕೆ, ಈ ಒಂದು ವಿಡಿಯೋದಲ್ಲಿ ಹಾಗಿದ್ರೆ ನಾವು ಯಾವೆಲ್ಲ ಟೈಪ್ಸ್ ಅನ್ನ ನೋಡಿದ್ವಿ ಅಂತಂದ್ರೆ ಇಂಟೀಜರ್ಸ್ ಗಳ ಬಗ್ಗೆ ನೋಡಿದ್ವಿ, ಪೂರ್ಣಾಂಕಗಳು ಅಂದ್ರೇನು ಅಂತ ಹೇಳಿ ನೋಡಿದ್ವಿ. ನೆಕ್ಸ್ಟ್ ಬಂದ್ಬಿಟ್ಟು ರಿಯಲ್ ನಂಬರ್ಸ್, ನೈಜ ಸಂಖ್ಯೆಗಳ ಬಗ್ಗೆ ನೋಡಿದ್ವಿ, ಯಾವ್ದೆಲ್ಲ ನೈಜ ಸಂಖ್ಯೆಗಳಂತ ಹೇಳಿ ಕರಿತೀವಿ ಅನ್ನೋದನ್ನ ನೋಡಿದ್ವಿ. ನೆಕ್ಸ್ಟ್ ಬಂದ್ಬಿಟ್ಟು ಭಾಗಲಬ್ಧ ಸಂಖ್ಯೆಗಳು, ರ್ಯಾಷನಲ್ ನಂಬರ್ಗಳ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡಿದ್ವಿ. ಜೊತೆಗೆ ಮತ್ತೆ ಇರ್ರ್ಯಾಷನಲ್ ನಂಬರ್ಸ್ಗಳ ಬಗ್ಗೆ, ಅಭಾಗಲಬ್ಧ ಸಂಖ್ಯೆಗಳ ಬಗ್ಗೆ ಏನ್ ಮಾಡಿದ್ವಿ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಂಡಿದ್ವಿ. ಇನ್ನು ಉಳಿದ ಒಂದು ಟೈಪ್ಸ್ ಅನ್ನ ನಾವೇನ್ ಮಾಡುವ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಕಲಿತಾ ಹೋಗುವ. ಅಲ್ಲಿವರೆಗೆ ಇದನ್ನ ಸರಿಯಾಗಿ ಪ್ರಾಕ್ಟೀಸ್ ಮಾಡಿ ಹೆಚ್ಚು ಹೆಚ್ಚು ಎಕ್ಸಾಂಪಲ್ ಗಳನ್ನ ಬರೆತೆಗಿರಿ. ಇನ್ನುಳಿದ ನಂಬರ್ಸ್, ಟೈಪ್ಸ್ ಆಫ್ ನಂಬರ್ ಅನ್ನ ಮುಂದಿನ ಒಂದು ವಿಡಿಯೋದಲ್ಲಿ ನಾವೇನ್ ಮಾಡೋಣ, ಕಲಿತಾ ಹೋಗುವ. ಧನ್ಯವಾದಗಳು.